ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ? ಹೇಗಿದೆ ನಿಮ್ಮ ಪ್ರಿಪ್ರೇಷನ್ನು? ರೀಸೆಂಟಾಗಿ ಹಲವಾರು ನ್ಯೂಸ್ಗಳನ್ನು ಕೇಳ್ತಾ ಇದ್ದೀವಿ. ಏನೋ ಈ ಒಂದು ರಿಕ್ರೂಟ್ಮೆಂಟ್ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಪ್ರತಿಯೊಬ್ಬರು ಕೂಡ ಯಾರು ಹೋಮ್ ಮಿನಿಸ್ಟರ್ ಆಗಿರ್ಬೋದು, ಆಮೇಲೆ CM ಅವರು ಕೂಡ ಪಾಸಿಟಿವ್ ಆಗಿದ್ದಾರೆ. ಸೊ ಇನ್ನೊಂದು 2 ಮಂತ್ಸಲ್ಲಿ ಆಲ್ಮೋಸ್ಟ್ ಆಗಸ್ಟಿಂದ ರಿಕ್ರೂಟ್ಮೆಂಟ್ ಸ್ಟಾರ್ಟ್ ಆಗುವಂಥ ಚಾನ್ಸಸ್ ತುಂಬ ಅಂದರೆ ತುಂಬ ಇದೆ. ಸೊ ಅವನ್ನೆಲ್ಲ ನೋಡಿದಾಗ ನಮ್ಮ ಪ್ರಿಪ್ರೇಷನ್ ಎಲ್ಲಿಗಿದೆ, ಯಾವ ಥರ ಒಂದು ಸ್ಟಡಿ ಮಾಡ್ತಾ ಇದ್ದೀವಿ, ಎಲ್ಲಿ ಬಂದು ನಿಂತಿದ್ದೀವಿ, ಅದನ್ನು ನೋಡಬೇಕಾಗತ್ತೆ. ಸೊ ಅದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತಾ ಹೋಗಂತೆ. ಅದಕ್ಕಂತಲೇ ಸಪ್ರೇಟ್ ಒಂದು ಕ್ಲಾಸ್ ಮಾಡೋಣ. ಏನು ಓದಬೇಕು, ಯಾಕೆ ಓದಬೇಕು, ಹೇಗೆ ಓದಬೇಕು ಅನ್ನೋದ್ರ ಬಗ್ಗೆನೇ ಒಂದು ಮಾಡೋಣ ಅಂತೆ. ಫಸ್ಟಿಗೆ ಇವತ್ತಿನ ಒಂದು ಕ್ಲಾಸ್ ಬಗ್ಗೆ ನೋಡೋಣ ಅಂತೆ. ಆಲ್ರೆಡಿ ನಿಮಗೆಲ್ಲರಿಗೂ ಗೊತ್ತು, ಸೂಪರ್ ಕಾಪ್ ಬಗ್ಗೆ ನಾವು ಆಲ್ರೆಡಿ ಹೇಳಿದ್ದೀವಿ. ಆ ಟೆಸ್ಟ್ ಏನಿದೆ 17 ಮತ್ತು 18 ಡೇಸ್ ಆ ಒಂದು ಕ್ವಶನ್ಗಳು ನೋಡೋಣಂತೆ. ಆಮೇಲೆ ಯಾವ ರೀತಿ ಅಂತ ಕ್ವಶನ್ಗಳಿದ್ದಾವೆ, ಆ ಕ್ವಶನ್ಗೆ ಯಾವ ರೀತಿ ಆನ್ಸರ್ ಮಾಡ್ಬೋದು ನೋಡೋಣಂತೆ. ಫಸ್ಟಿಗೆ ಟೆಸ್ಟ್ 17 ಏನಿತ್ತು ನಮಗಿದ್ದಂಥ ಟಾಪಿಕ್ಕು ನಾನು ಹೇಳಿದ್ದೆ, ಎಕ್ಸಾಮರ್ಸ್ ಫೇವ್ರೇಟ್ ಟಾಪಿಕ್ ಅಂತ ಹೇಳಿದ್ದೆ. ಯಾವುದು? ಹಣದುಬ್ಬರ, ಇನ್ಫ್ಲೇಷನ್ ಅಂತ ಕರಿತೀವಿ ನಾವು, ಹೌದಾ? ಆ ಇನ್ಫ್ಲೇಷನ್ ಬಗ್ಗೆ ಇದ್ದಂಥ ಕ್ವಶನ್ಗಳು ಇಲ್ಲಿ ನೋಡಿ ನಿಮ್ಗೆ ಕಾಣುವಂಥದ್ದು. ಸೊ ಇಲ್ಲಿ ನೋಡಿದಾಗ ಕ್ವಶನ್ ಇದೆ, ಹೌದಾ? ಇನ್ಫ್ಲೇಷನ್ ಬದಲು ನಾನು ಡಿಪ್ಲೇಷನ್ ಬಗ್ಗೆ ತೊಗೊಂಡಿದ್ದೀನಿ. ಇನ್ಫ್ಲೇಷನ್ ಅಂದ್ರೆ ಏನು? ಒಂದು ವಸ್ತುವಿನ ಅಥವಾ ಒಂದು ಸರಕಿನ ಬೆಲೆ ಗ್ರ್ಯಾಜುವಲಿ ಇನ್ಕ್ರೀಸ್ ಆಕೋಂತ ಹೋಗೋದು ಕಂಟಿನ್ಯೂಸ್ ಆಗಿ. ಕಂಟಿನ್ಯೂಸ್ ಅಂದ್ರೆ persistently increasing the price of goods ಅಂತ ಕರಿತೀವಿ ನಾವು ಇನ್ಫ್ಲೇಷನ್ನ. ಸೊ ಅದೇ ರೀತಿಯಾಗಿ ಡಿಪ್ಲೇಷನ್ ಅಂದ್ರೆ same thing, the persistent decrease, ಹೌದಾ? ಬೆಲೆಗಳ ಇಳಿಕೆ. ಆ ಒಂದು ಗೂಡ್ಸ್ ಅಂತ ಏನಿರುತ್ತೆ, ಸರಕು ಅಂತ, ಸರಕಿನ ಒಂದು ಬೆಲೆ ಕಂಟಿನ್ಯೂಸ್ ಆಗಿ ಡಿಕ್ರೀಸ್ ಆಕೊಂತ ಬಂದ್ರೆ, ಹೌದಾ? ಬೆಲೆಗಳ ಮಟ್ಟದಲ್ಲಿ ನಿರಂತರ ಮತ್ತು ಪ್ರಶಂಸನೀಯ ಕುಸಿತ ಮತ್ತು ಬೆಲೆ ಸೂಚ್ಯಾಂಕದ ಬದಲಾವಣೆ ದರವು ನಕಾರಾತ್ಮಕವಾಗಿದ್ದಾಗ ಏನಂತ ಕರೀತಾರೆ? ಡಿಪ್ಲೇಷನ್, ಹೌದಾ? ಸ್ಟ್ಯಾಗ್ಫ್ಲೇಷನ್, ರಿಪ್ಲೇಷನ್, ಇವೆಲ್ಲ ಕಾನ್ಸೆಪ್ಟ್ಗಳು ಬೇರೆ. ಸೊ ಆ ಕಾನ್ಸೆಪ್ಟ್ಗಳನ್ನು ನೀವು ಓದಬೇಕಾಗತ್ತೆ, ನೆನಪಿಟ್ಕೊಳ್ಳಿ. ಓಕೆ, ಅದೇ ರೀತಿಯಾಗಿ ಇಲ್ಲಿ ನೋಡಿ, ಭಾರತದಲ್ಲಿ ಹಣದುಬ್ಬರವನ್ನು ಅಳೆಯಲು ಇರುವಂತಹ ಸಾಧನ ಯಾವ್ದು, ಯಾವ್ಯಾವ ಬರ್ತಾ ಪರ್ಟಿಕ್ಯುಲರ್ ಆಗಿ WPI ಮತ್ತೆ CPI ಅಂತ ಇದೆ. ಗ್ರಾಹಕ ಬೆಲೆ ಸೂಚ್ಯಾಂಕ, ಸಗಟು ಬೆಲೆ ಸೂಚ್ಯಾಂಕ, ಅದರ ಬೇಸ್ ಇಯರ್ ಯಾವ್ದು ಬರ್ತದೆ, ಅದರ ಕ್ವಶನ್ಸ್ ಬರ್ತದೆ. ಅದೇ ರೀತಿಯಾಗಿ ಗ್ರಾಹಕ ಬೆಲೆ ಸೂಚ್ಯಾಂಕವನ್ನ ಪ್ರೆಸೆಂಟ್ಲಿ ಏನ್ ಮಾಡ್ತಾರೆ, ಈ ಒಂದು ಹಣದುಬ್ಬರವನ್ನ ಅಳೆಯೋದಕ್ಕೆ ಬಳಸ್ತಾರೆ. ಸೊ ಅದೇ ರೀತಿಯಾಗಿ ಸಗಟು ಬೆಲೆ ಸೂಚ್ಯಾಂಕ ಕೂಡ ಇರ್ತದೆ. ಅಲ್ಲಿ ಯಾವ್ದು ಬರ್ತದೆ? ಪ್ರಾಥಮಿಕ ಸರಕುಗಳು, ತಯಾರಿಕಾ ಸರಕುಗಳು ಈ ರೀತಿ ಬರ್ತವೆ. ಅವುಗಳಿಗೆ ಎಷ್ಟು ವೇಟೇಜ್ ಕೊಡ್ತೀವಿ, ಏನು ಎತ್ತ, ಅವುಗಳನ್ನೆಲ್ಲ ನೀವು ಓದ್ಬೇಕಾಗತ್ತೆ. ಇಷ್ಟಿರುವಂಥದ್ದು. ಇದು ರಾಂಗ್ ಆಗಿದ್ರೆ ಸೊ ಇದು ಆನ್ಸರ್ ಯಾವುದು? ಗ್ರಾಹಕ ಬೆಲೆ ಸೂಚ್ಯಾಂಕ. ಜೀವನ ವೆಚ್ಚ ಬೆಲೆ ಸೂಚ್ಯಾಂಕ ಇದು ಬೇರೆನೇ ಕಾನ್ಸೆಪ್ಟು. ಇದು ಗ್ರಾಹಕ ಬೆಲೆ ಸೂಚ್ಯಾಂಕನೇ ಹೌದು, ಬಟ್ ಇದು ಸಂಬಂಧ ಬರಂಗಿಲ್ಲ. ಓಕೆ, ಸೊ ನೆಕ್ಸ್ಟ್ ಹೋಗೋಣ. ಸ್ವಲ್ಪ ಫಾಸ್ಟಾಗಿ ಹೇಳ್ತೀನಿ ಇವತ್ತು. ಸೊ ಹಣದುಬ್ಬರ ಪರಿಣಾಮಗಳ ಕುರಿತು ಕೆಳಗಿನ ಹೇಳಿಕೆ ಗಮನಿಸಿ. ನೋಡಿ, ಫಸ್ಟ್ ಈ ಹಣದುಬ್ಬರ ಯಾಕೆ ಏನಾಗುತ್ತೆ, ಯಾವ್ದೋ ಫಾರ್ ಎಕ್ಸಾಂಪಲ್ಗೆ ಒಂದು 5-6 ಇಯರ್ಸ್ ಬ್ಯಾಕು ಸಡನ್ ಆಗಿ ಈರುಳ್ಳಿ ರೇಟ್ ಜಾಸ್ತಿ ಆಗಿತ್ತು. ಆಹಾರದ ಒಂದು ಉತ್ಪನ್ನದ ಒಂದು ಬೆಲೆ ಏನಿಲ್ಲ ಸಡನ್ ಆಗಿ ಇನ್ಕ್ರೀಸ್ ಆಗಿತ್ತು. ಸೊ ಅದು ಕಮ್ಮಿ ಆಗ್ತದೆ ಇಲ್ಲ, 3, 4, 5, 6 ತಿಂಗಳು ಕಂಟಿನ್ಯೂಸ್ ಇನ್ಕ್ರೀಸ್ ಆಕೊಂತಾನೆ ಹೋಯ್ತು. ಸೊ ಅವಾಗ ಏನಾಗುತ್ತೆ, ಕಸ್ಟಮರ್ ಅಂತ ಕರಿತೀವಿ ನಾವು, ಗ್ರಾಹಕರು ಅಂತ ಏನ್ ಕರಿತೀವಿ, ನಮ್ಮಲ್ಲಿ ಯಾವ ರೀತಿಯಾಗಿ ಅದರ ಎಫೆಕ್ಟ್ ಆಗುತ್ತೆ, ಹಣದುಬ್ಬರದಿಂದ ಏನೆಲ್ಲ ಎಫೆಕ್ಟ್ ಆಗುತ್ತೆ. ಬರೀ ಹಣದುಬ್ಬರ ಅಂದ್ರೆ ಬರೀ ಪ್ರಾಥಮಿಕ ಸರಕುನ ಅಲ್ಲ, ಬರೀ ತಯಾರಿಕಾ ಸರಕುನ ಅಲ್ಲ, ಅಥವಾ ಬರೀ ಆಹಾರ ಬೆಲೆಗಳ ಅಲ್ಲ, ಪ್ರತಿಯೊಂದು ಕೂಡ ಕಂಬೈನ್ ಆಗಿ ವೇಟೇಜ್ ಕೊಡ್ತೀವಿ. ಆ ವೇಟೇಜ್ ತಕ್ಕಂಗೆ ಯಾವ ರೀತಿಯಾಗಿ ಎಫೆಕ್ಟ್ ಆಗುತ್ತೆ ಮನುಷ್ಯನ ಮೇಲೆ, ಅದನ್ನು ಕ್ವಶನ್ ಕೇಳುವಂಥದ್ದು. ಅಥವಾ ನಮ್ಮ ಈ ಒಂದು ಕಸ್ಟಮರ್ ಅಂತ ಏನ್ ಕರಿತೀವಿ, ಗ್ರಾಹಕರಂತ ನಾವೆಲ್ಲ ಕರಿತೀವಲ್ಲ, ಈ ಒಂದು ಆರ್ಥಿಕತೆಯ ಮೇಲೆ, ಗ್ರಾಹಕರ ಮೇಲೆ ಯಾವ ರೀತಿಯಾಗಿ ಪರಿಣಾಮಗಳಾಗ್ತದೆ ಅಂತ ಕೇಳುವಂಥದ್ದು. ಹಣದುಬ್ಬರದ ಪರಿಣಾಮಗಳ ಕುರಿತು ಕೆಳಗಿನ ಹೇಳಿಕೆಗಳನ್ನ ಗಮನಿಸಿ. ನಾ ಸ್ವಲ್ಪ ಡೆಪ್ತ್ ಆಗಿ ಕೊಡೋಕೆ ಸ್ಟಾರ್ಟ್ ಮಾಡ್ತಾ ಇದೀವಿ. ಯಾಕೆ ರೀಸನ್ ಅಂದ್ರೆ, ಇಲ್ಲಿ ನಿಮಗೆ ಒಂದೊಂದಾಗಿ ಕೊಡೋ ಬದಲು ಈ ಒಂದೊಂದು ಸ್ಟೇಟ್ಮೆಂಟ್ ಒಂದು ಕ್ವಶನ್ ಕೇಳ್ತಾರೆ ನಿಮಗೆ. ಅದ್ರ ಬದಲಾಗಿ ಒಮ್ಮೆ ನಿಮಗೆ ಕಂಬೈನ್ಡ್ ಆಗಿ ಕ್ವಶನ್ ಕೊಟ್ಟು ಅಂದ್ರೆ 5 ಕ್ವಶನ್ ಒಂದರಲ್ಲಿ ಬಂದ್ಬಿಡ್ತದೆ. ಸರ್ ನೀವು ಅನ್ಬೋದು, ಸರ್ PC one line ಬರ್ತವೆ ಅಂತ. ಹೌದಪ್ಪ, ಬರ್ತದೆ. ಈ ಒಂದೇ ಕ್ವಶನ್ ನಿಮ್ಗೆ ಕೊಟ್ರಪ್ಪ, ಇಲ್ಲಿ ನೋಡಿ, ಸಾಲ ನೀಡಿದವರಿಗೆ ನಷ್ಟ, ಸಾಲ ಪಡೆದವರಿಗೆ ಲಾಭ. ಹೌದಾ? ಸೊ ಹಿಂಗೆ ಕೊಟ್ಬಿಟ್ರಪ್ಪ, ಕ್ರೆಡಿಟರು ಡೆಬಿಟರು ಅಂತ ಏನ್ ಕರಿತೀವಿ, ಕ್ರೆಡಿಟರು ಆಮೇಲೆ ಡೆಪ್ಟರ್ ಅಂತ ಏನ್ ಕರಿತೀವಿ, ಯಾರಿಗೆ ಅಡ್ವಾಂಟೇಜ್ ಇದೆ ಯಾರಿಗೆ ನೆಗೆಟಿವ್ ಇದೆ ಅಂತ ಕೇಳ್ಬೋದು. ಸಿಂಪಲ್ ಆಗಿ ಹಣದುಬ್ಬರಿಂದ ಕೆಳಗಿನ ಯಾರಿಗೆ ಲಾಭ ಅಥವಾ ಯಾರಿಗೆ ನಷ್ಟ, ಸಿಂಪಲ್ ಆಗಿ. ಅದ್ರ ಬದಲು ನಾವೇನ್ ಮಾಡಿದೀವಿ, ಎಲ್ಲ ಕಂಬೈನ್ ಮಾಡಿ ಒಂದು ಕ್ವಶನ್ ಕೊಡ್ತಾ ಇದೀವಿ. ಅದಕ್ಕೆ ಜಾಸ್ತಿ ಕ್ವಶನ್ ನಿಮಗೆ ಕವರ್ ಆಗಬೇಕು, ಸೊ ಜಾಸ್ತಿ ಕಂಟೆಂಟ್ ಕವರ್ ಆಗಬೇಕು, ಆ ಒಂದು ಇಂಪಾರ್ಟೆನ್ಸ್ಗೋಸ್ಕರ ಮಾಡ್ತಾ ಇದೀವಿ. ಹೌದಾ? ಸೊ ಫಸ್ಟ್ ನೋಡೋಣ, ಸಾಲ ನೀಡಿದವರಿಗೆ ನಷ್ಟ, ಸಾಲ ಪಡೆದವರಿಗೆ ಲಾಭ. ಸರಿನಾ? ಎಸ್, ಅಫ್ಕೋರ್ಸ್ ರೈಟ್. ಇದು ಸಾಲ ಪಡೆದವರಿಗೆ ಲಾಭ, ಯಾಕಂದ್ರೆ ಅವ್ನು ಕೊಡುವಂತ ಮನಿ ಏನಾಗುತ್ತೆ, ಕಮ್ಮಿ ಆಗುತ್ತೆ. ಅದೇ ರೀತಿಯಾಗಿ ಸಾಲ ನೀಡಿದವನೇನೋ ಈಗ 100 ರೂಪಾಯಿ ಕೊಟ್ಟಿದ್ರೆ ಅವ್ನು 90 ರೂಪಾಯಿ ಸಿಕ್ಕಂಗತ್ತೆ, ಯಾಕಂದ್ರೆ ರೇಟ್ ವ್ಯಾಲ್ಯೂ ಜಾಸ್ತಿ ವೇರಿಯೇಷನ್ ಇರ್ತದಲ್ಲ. ಸೊ ಹಾಗಾಗಿ ಇರುವಂಥದ್ದು. ನಾಮ ಮಾತ್ರ ಕೂಲಿ ದರದಲ್ಲಿ ಹೆಚ್ಚಳ, ಆದರೆ ನೈಜ ಕೂಲಿ ದರದಲ್ಲಿ ಇಳಿಕೆ. ಅಂದ್ರೆ ಏನಾಗುತ್ತೆ, ನಮಗೆ ನೋಡಿದಾಗ ಅನ್ಸುತ್ತೆ ಓಕೆ ನಮ್ಗೆ ಜಾಸ್ತಿ ಪೇಮೆಂಟ್ ಬರತ್ತೆ ಅನ್ಸುತ್ತೆ, ಬಟ್ ಅದಕ್ಕಿಂತ ಖರ್ಚು ನಮ್ಗೆ ಜಾಸ್ತಿ ಆಗತ್ತೆ. ಹಾಗಾಗಿ ಏನಾಗುತ್ತೆ, ನಾಮ ಮಾತ್ರ ಕೂಲಿ ದರದಲ್ಲಿ ಹೆಚ್ಚಳ ಹೌದು, ಆದರೆ ನೈಜ ಕೂಲಿ ದರದಲ್ಲಿ ಇಳಿಕೆ ಆಗ್ತಾ ಹೋಗುತ್ತೆ. ಹೌದಾ? ಅಲ್ಪಾವಧಿಯಲ್ಲಿ ಉದ್ಯೋಗಾವಕಾಶಗಳ ಹೆಚ್ಚಳ, ದೀರ್ಘಾವಧಿಯಲ್ಲಿ ಇಳಿಕೆ. ಹೌದಾ? ಈ ಸಡನ್ ಆಗಿ ಎಕನಾಮಿ ಏನು little bit of inflation is very good. ಹೌದಾ? ಅದಕ್ಕಿಂತ ಒಂದು ಜಾಸ್ತಿ ಆಯ್ತು, ಒಂದು ಸರ್ಟೆನ್ ಅಮೌಂಟ್ ಅಂತ ಪರ್ಸೆಂಟೇಜ್ ಕರಿತೀವಿ, ಅದಕ್ಕಿಂತ ಜಾಸ್ತಿ ಆದ್ರೆ ಏನಾಗುತ್ತೆ, ಆ ಇನ್ಫ್ಲೇಷನ್ ಅಥವಾ ಹಣದುಬ್ಬರ ಅಂತ ಕರಿತೀವಿ, ಅದರಿಂದ ಆರ್ಥಿಕತೆಗೆ ತೊಂದರೆ ಆಗುತ್ತೆ. ಸೊ ಶಾರ್ಟ್ ಟೈಮಲ್ಲಿ ಇನ್ಫ್ಲೇಷನ್ is good, ಅದೇ ಲಾಂಗ್ ಟೈಮಲ್ಲಿ ಡೇಂಜರಸ್ ಆಗೋ ಚಾನ್ಸಸ್ ಇರ್ತದೆ. ಸೊ ಶಾರ್ಟ್ ಟೈಮಲ್ಲಿ ಏನಾಗುತ್ತೆ, ಇನ್ಫ್ಲೇಷನ್ ರಫ್ತುಗಳು ಹೆಚ್ಚಾಗುತ್ತೆ. ಹೌದಾ? ಸೊ ಅವಾಗ ಏನಾಗುತ್ತೆ, ಪ್ರೊಡಕ್ಟಿವಿಟಿ ಜಾಸ್ತಿ ಆಗುತ್ತೆ, ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ. ಸೊ ಪ್ರೊಡಕ್ಷನ್ ಜಾಸ್ತಿ ಆದ್ರೆ ಅವಾಗ ಉದ್ಯೋಗಗಳು ಕ್ರಿಯೇಟ್ ಆಗ್ತವೆ ಶಾರ್ಟ್ ಟೈಮಲ್ಲಿ, not long time. ಹೌದಾ? ಶಾರ್ಟ್ ಟೈಮಲ್ಲಿ. ಸೊ ಹಾಗಿದ್ರೆ ಉದ್ಯೋಗ ಹೆಚ್ಚಳ ಆಗುತ್ತೆ ಅಲ್ಲ? ಹೌದು. ದೀರ್ಘಾವಧಿಯಲ್ಲಿ ಇಳಿಕೆ ಆಗ್ತದೆ. ಸಮಗ್ರ ಬೇಡಿಕೆಯಲ್ಲಿ, ಹೌದಾ, ಈಗ ಸಡನ್ ಆಗಿ ರೇಟ್ ಕಮ್ಮಿ ಆಗ್ತಾ ಹೋಗುತ್ತೆ, ಯಾವುದೋ ಒಂದು ಈರುಳ್ಳಿದೋ ಟೊಮ್ಯಾಟೋದೋ ಅಥವಾ ಇನ್ನೊಂದು ಏನೋ ಒಂದು ಟಿವಿದು ಫಾರ್ ಎಕ್ಸಾಂಪಲ್ ಅಥವಾ ಕಂಪ್ಯೂಟರ್ ಅಂತ ಅನ್ಕೊಳ್ಳೋಣ ಅಂತ, ಯಾವುದೇ ಒಂದು ಸರಕು ಏನಿದೆಯಲ್ಲ ಸಡನ್ ಆಗಿ ಪ್ರೈಸ್ ಡಿಕ್ರೀಸ್ ಆದ ತಕ್ಷಣ ಏನ್ ಮಾಡ್ತೀವಿ, ಈ ಬಂಗಾರದ ಬೆಲೆ ಒಮ್ಮೆ ಸಡನ್ ಆಗಿ ಕಮ್ಮಿ ಆದ್ರೆ ಮಾಡ್ತೀವಿ, ಎಲ್ಲರೂ ಎದ್ನ ಬಿದ್ನ ಅಂತ ತೊಗೊಳಕ್ ಹೋಗಲ್ಲ. ಆ ರೀತಿ. ಹೌದಾ? ಸಮಗ್ರ ಬೇಡಿಕೆ, ಟೋಟಲ್ ಬೇಡಿಕೆಯಲ್ಲಿ ಏನಂತ ಹೆಚ್ಚಳ ಆಗ್ಬಿಡ್ತದ ವ್ಯಾಲ್ಯೂ ಕಮ್ಮಿ ಆಗೋದ್ರಿಂದ. ಹೌದಾ? ಆ ರೀತಿ ಇರುತ್ತೆ. ವಿನಿಮಯ ದರ ಹೆಚ್ಚಳ, ಎಕ್ಸ್ಚೇಂಜ್ ರೇಟ್ ಅಂತ ಕರಿತೀವಿ ನಾವು. ಸೊ ಇದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಎಕ್ಸ್ಚೇಂಜ್ ರೇಟ್ ಏನಾಗುತ್ತೆ, ಹೆಚ್ಚಳ ಆಗಂಗಿಲ್ಲ, ಡಿಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಇದು ರಾಂಗ್ ಆನ್ಸರ್. ಯಾವ್ದಾಗಿದ್ರೆ 1, 2, 3 and 4. Okay.
ಸೊ ಅದೇ ರೀತಿ ಟೆಸ್ಟ್ 18 ನೋಡೋಣ ಅಂತೆ ಜಿಯೋಗ್ರಫಿ. ಇಲ್ಲಿ ಇದ್ದಂಥದ್ದು ನಮಗಿದ್ದಂಥ ಕಾನ್ಸೆಪ್ಟ್ ಏನು? ಮಾರುತಗಳು, ಪರ್ಟಿಕ್ಯುಲರ್ ಆಗಿ ಮಾರುತಗಳು, ಸ್ಥಳೀಯ ಮಾರುತಗಳು, ಒತ್ತಡ ಪಟ್ಟಿಗಳು ಇತ್ತು. ನಾನು ಸೆಲೆಕ್ಟೆಡ್ ತಗೊಂಡಿದ್ದೀನಿ ಯಾವ ಮಾರುತಗಳನ್ನ ಫ್ರಂಟಲ್ ಚಂಡಮಾರುತಗಳು ಅಂತ ಕರಿತೀವಿ. ಸೊ ಇದಕ್ಕೆ ನೇರವಾದಂಥ ಆನ್ಸರು ಸಮಶೀತೋಷ್ಣ ವಲಯದ ಚಂಡಮಾರುತಗಳಿಗೆ ಅಂತ ಕರಿತೀವಿ, ಫ್ರಂಟಲ್ ಚಂಡಮಾರುತಗಳು ಅಂತ ಕರಿತೀವಿ. ಇದು ನೇರವಾದಂಥ ಕ್ವಶನು, ಜಾಸ್ತಿ ಎಕ್ಸ್ಪ್ಲನೇಷನ್ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ಬರೋಣ ನೆಕ್ಸ್ಟ್ ಮಾರುತಗಳು, ಬೇರೆ ಬೇರೆ ಮಾರುತಗಳಿವೆ, ಹೌದಾ? ನಿರಂತರ, ರೆಗ್ಯುಲರ್, ಹೌದಾ, ಅಥವಾ ಕಂಟಿನ್ಯೂಸ್ ಇರುವಂಥದ್ದು. ಹಾಗಿದ್ರೆ ನಿರಂತರ ಮಾರುತ ಯಾವುದು, ನಿಯತಕಾಲಿಕ ಮಾರುತ ಯಾವುದು ನೋಡೋಣ ಅಂತೆ. ಇಲ್ಲಿ ನೋಡಿ, ಹೌದಾ? ನಿರಂತರ ಮಾರುತ ಅಂದಾಗ ವಾಣಿಜ್ಯ ಮಾರುತ ಬರ್ತದೆ, ಹೌದಾ? ಸೊ ಇಲ್ಲಿ ಬಂದಾಗ ಈ ಪ್ರೆಷರ್ ಬೆಲ್ಟ್ಗಳು ಬರ್ತದೆ, ಹೌದಾ? ಸೊ ಈ ರೀತಿಯಾಗಿರುವಂಥದ್ದು. ಇಲ್ಲಿ ನೋಡಿದಾಗ ಏನಾಗುತ್ತೆ? ಸೊ ಈ ವಾಣಿಜ್ಯ ಮಾರುತಗಳಂತೆಲ್ಲ ಕಂಟಿನ್ಯೂಸ್ ಆಗಿ ಬೀಸ್ತಾ ಇರ್ತವೆ, ಹೌದಾ? ಸೊ ಹಾಗಿದ್ರೆ ಇವು ನಿರಂತರವಾಗಿರುವಂಥದ್ದು, ವರ್ಷದ ಎಲ್ಲ ಒಂದು ಸಮಯದಲ್ಲಿ ಇರುವಂಥದ್ದು ಯಾವುದು? ವಾಣಿಜ್ಯ ಮಾರುತ, ಹೌದಾ? ನಿಯತಕಾಲಿಕ, ಇದು ಈಸಿಯಾಗಿ ಕಂಡುಹಿಡಿಯಬಹುದು. ಏನು ನಮ್ಮ ಮಾನ್ಸೂನ್ ಮಾರುತ, ಪರ್ಟಿಕ್ಯುಲರ್ ಮುಂಗಾರು ಅಂತ ಕರಿತೀವಲ್ಲ, ಈಗ ಮಾತ್ರ ಇರುವಂಥದ್ದು. ಸೊ ಇದು ನಿಯತಕಾಲಿಕ ಮಾರುತ ಯಾವುದು? ಮಾನ್ಸೂನ್ ಮಾರುತ. ಅದೇ ರೀತಿ ಸ್ಥಳೀಯ ಮಾರುತ, ಇಲ್ಲಿ ನೋಡಿ ಕಣಿವೆ ಗಾಳಿ ಇದೆ, ಇನ್ನೊಂದು ಆವರ್ತ ಬರುತ್ತೆ ಕಣಿವೆ ಗಾಳಿ, ಹೌದಾ? ಸೊ ಕಣಿವೆ ಗಾಳಿ ಅಂದಾಗ ಯಾವುದೋ ಒಂದು ವ್ಯಾಲಿ ಇದೆ ಅಂತ ಅನ್ಕೊಳ್ಳೋಣ, ಹೌದಾ? ಚುಂಬಿ ವ್ಯಾಲಿ ಅನ್ಕೊಳ್ಳೋಣ ಅಥವಾ ಕಾಶ್ಮೀರ ವ್ಯಾಲಿ ಅನ್ಕೊಳ್ಳೋಣ. ಅಲ್ಲಿ ಮಾತ್ರ ಬೀಸುವಂತ ಗಾಳಿಗೆ ಒಂದು ಹೆಸರು ಇರ್ತದೆ ಪರ್ಟಿಕ್ಯುಲರ್ ಆಗಿ. ಈ ಫಾರ್ ಎಕ್ಸಾಂಪಲ್ ನಮ್ಮ ಇಂಡಿಯಾದೊಂದು ನಾವೇನು ವಾರ್ಮ್ ಒಂದು ಲೋಕಲ್ ಇದನ್ನ ಕರಿತೀವಲ್ಲ, ಯಾವುದು ಲೂ, ಹೌದಾ? ಸೊ ಆ ಒಂದು ಲೋಕಲ್ ಇರುವಂತದ್ದು ಕಣಿವೆ ಗಾಳಿ ಏನಿದೆ ಯಾವಾಗಿದ್ರು ಸ್ಥಳೀಯ ಮಾರುತವಾಗಿರ್ತದೆ. ಅದೇ ರೀತಿಯಾಗಿ ಅನಿಶ್ಚಿತ ಮಾರುತ ಏನಿತ್ತಲ್ಲ ಆವರ್ತ ಮಾರುತ ಆಗಿರ್ತದ. ಸೊ ಹಾಗಿದ್ರೆ ಆನ್ಸರ್ ಯಾವುದು? 2 4 1 3. Okay, so day 19 ಇವತ್ತೇನೋದು ಎಕನಾಮಿಕ್ಸ್. ಇದು ನೋಡಿ ಬಹಳ ಅಂದ್ರೆ ಬಹಳ ಇಂಪಾರ್ಟೆಂಟ್ ಟಾಪಿಕ್, ಪಬ್ಲಿಕ್ ಫೈನಾನ್ಸ್ ಬಗ್ಗೆ ಇರುವಂಥದ್ದು, ಹೌದಾ? ಫಿಸ್ಕಲ್ ಪಾಲಿಸಿ, ಮಾನಿಟರಿ ಅಲ್ಲ, ಸಾರಿ, ಫಿಸ್ಕಲ್ ಪಾಲಿಸಿ ಏನಿಲ್ಲ, ಇದು ಮಾನಿಟರಿ ಆಲ್ರೆಡಿ ಮುಗೀತು, ಮೊನ್ನೆ RBI ಐತಲ್ಲ, ಹೌದಾ? ಸೊ RBIದು ಮುಗೀತು. ಸೊ ಹಾಗಿದ್ರೆ ಇದೆಲ್ಲ ಓನ್ಲಿ ಫಿಸ್ಕಲ್ ಪಾಲಿಸಿ. ಇದನ್ನ ಯಾರು ಮಾಡ್ತಾರೆ? ಗೌರ್ಮೆಂಟ್ ಅವ್ರು ಮಾಡುವಂಥದ್ದು, ಆ ಗೌರ್ಮೆಂಟ್ ಬಗ್ಗೆ ಸಂಬಂಧಪಟ್ಟದ್ದು. ಬಜೆಟ್ ಅಂಡ್ it's types, ಹೌದಾ? ನಾವು ಜೀರೋ ಬೇಸ್ಡ್ ಬಜೆಟಿಂಗ್ ಅಂತ ಕರಿತೀವಿ, ಹೌದಾ? ಔಟ್ಲೇ ಬಜೆಟಿಂಗ್ ಅಂತ ಕರಿತೀವಿ. ಸೊ ಅವೆಲ್ಲ ಟೈಪ್ಸ್ ಬಜೆಟ್ ಏನಿದಾವೆ ಅದ್ರ ಬಗ್ಗೆ ಕ್ವಶನ್ ಇರುವಂಥದ್ದು. ಪಾರ್ಟ್ಸ್ ಆಫ್ ಬಜೆಟ್ ಏನಿದಾವೆ, ಎಕ್ಸ್ಪೆಂಡಿಚರ್, ರೆವೆನ್ಯೂ ಯಾವುದು, ಎಕ್ಸ್ಪೆಂಡಿಚರ್ ಯಾವುದು, ರೆಸಿಪ್ಟ್ ಯಾವುದು, ಎಕ್ಸ್ಪೆಂಡಿಚರ್ ಆಗ್ತದೆ, ಸ್ವೀಕೃತಿ ಯಾವುದು, ಅಥವಾ ನಾವೇನು ಕರಿತೀವಿ ವೆಚ್ಚಗಳಂತ ಕರಿತೀವಿ ಯಾವ ಆಗಿರ್ಬೋದು, types of tax and duties, ಹೌದಾ? ಸೊ ಪಬ್ಲಿಕ್ ಎಕ್ಸ್ಪೆಂಡಿಚರ್, ಇವೆಲ್ಲ ಕ್ವಶನ್ಗಳಾಗುವಂಥದ್ದು. ಇಲ್ಲಿ ಏನು ಟೈಪ್ಸ್ ಆಫ್ ಟ್ಯಾಕ್ಸ್ ಅಂದಾಗ ನೇರ ಡೈರೆಕ್ಟ್ ಆಗಿರ್ಬೋದು, ಇಂಡೈರೆಕ್ಟ್ ಟ್ಯಾಕ್ಸ್ ಆಗಿರ್ಬೋದು, ಇನ್ಕಮ್ ಟ್ಯಾಕ್ಸ್ ಯಾವುದು, ಎಕ್ಸೈಸ್ ಟ್ಯಾಕ್ಸ್ ಯಾವುದು, ಎಕ್ಸೈಸ್ ಡ್ಯೂಟಿ ಯಾವುದು, ಕಸ್ಟಮ್ ಡ್ಯೂಟಿ ಯಾವುದು, ಯಾವುದು ಡೈರೆಕ್ಟು ಯಾವುದು ಇಂಡೈರೆಕ್ಟು, ಅದ್ರ ಬಗ್ಗೆ ಕ್ವಶನ್ ಕೇಳುವಂಥದ್ದು. ಇದು ಕೂಡ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಆಗ್ತದೆ. ಸೊ ನೆನಪಿಟ್ಕೊಳ್ಳಿ ಕರೆಕ್ಟ್ ಆಗಿ. ಓಕೆ, ನೆಕ್ಸ್ಟ್ ಹೋಗೋಣ.
ಸೊ ಇಲ್ಲಿ ನೋಡಿ, ಜಿಯೋಗ್ರಫಿ ಟೆಸ್ಟ್ ಏನಿದೆ, ಕ್ಲೈಮೇಟ್, ಹೌದಾ? ಸೊ ಕ್ಲೈಮೇಟ್, it's classification, ಆಮೇಲೆ ಗ್ಲೋಬಲ್ ಕ್ಲೈಮೇಟಿಕ್ ಟೈಪ್ಸ್, ಹೌದಾ? ಸೊ ಇದರ ಮೇಲೆ ಕ್ವಶನ್ ಇರುವಂಥದ್ದು. ಸೊ ಕ್ಲೈಮೇಟ್ ಅಂದ್ರೆ ಏನು, ವಾಯುಗುಣ ಅಂದ್ರೆ ಏನು, ಹವಾಮಾನ ವೆದರ್ ಅಂದ್ರೆ ಏನು, ಕ್ಲೈಮೇಟ್ ಅಂದ್ರೆ ವೆದರ್ ಅಂದ್ರೆ ಶಾರ್ಟ್ ಟೈಮಾ, ಕ್ಲೈಮೇಟ್ ಅಂದ್ರೆ ಶಾರ್ಟ್ ಟೈಮಾ, ಯಾವ್ದು ಲಾಂಗ್ ಟೈಮ್, ಯಾವ್ದು ಶಾರ್ಟ್ ಟೈಮ್, ಯಾವೆಲ್ಲ ಕಂಡೀಷನ್ಸ್ ಬರ್ತವೆ, ಸಮುದ್ರ ಮಟ್ಟದಿಂದ ದೂರ ಇರೋದು ಅಡ್ವಾಂಟೇಜಾ ನೆಗೆಟಿವಾ, ಸೊ ಇವೆಲ್ಲ ಅಂಶಗಳು ಯಾವುದು ವಾಯುಗುಣಕ್ಕೆ ಯೂಸ್ಫುಲ್ ಆಗುತ್ತೆ ಅಂದ್ರೆ ಅಂಶಗಳು ಯಾವಿದ್ದಾವೆ ಅದಕ್ಕೆ ಸಂಬಂಧಪಟ್ಟದ್ದು, ಹವಾಮಾನಕ್ಕೆ ಅಥವಾ ಈ ಒಂದು ವೆದರ್ ಅಂತ ಏನ್ ಕರಿತೀವಿ ಅದಕ್ಕೆ ಸಂಬಂಧಪಟ್ಟಂತ ಅಂಶಗಳು ಯಾವುದು, ಯಾವ್ದು ಅದರ ಮೇಲೆ ಒಂದು ಎಫೆಕ್ಟ್ ಮಾಡ್ತದ ಅದರ ಮೇಲೆ ಕ್ವಶನ್ ಇರುವಂಥದ್ದು. ಆಮೇಲೆ ವರ್ಗೀಕರಣ ಬರ್ತಾವೆ, ಕೋಪ್ ಬರ್ತದ, ತ್ವಾಟನ್ ಬರ್ತದ, ಹೌದಾ? ಸೊ ಆ ಒಂದು ವರ್ಗೀಕರಣ ನಾರ್ಮಲಿ ಕೊಪ್ಪೆನ್ ಬಗ್ಗೆ ಬಹಳ ಕೇಳ್ತಾರೆ, ಹೌದಾ? ಸೊ ಆ ಒಂದು ಮಾನ್ಸೂನ್ ಮಾದರಿ ವಾಯುಗುಣ, ಸ್ಟೆಪ್ಪಿ ಮಾದರಿ ವಾಯುಗುಣ, ಮೆಡಿಟರೇನಿಯನ್ ಮಾದರಿ ವಾಯುಗುಣ ಎಲ್ಲಿ ಕಂಡು ಬರ್ತದೆ, ಅದರ ಒಂದು ಸಂಕೇತವನ್ನು ಏನು ಕೊಟ್ಟಿದ್ದಾರೆ ಇಬ್ರು. ಸೊ ಆ ರೀತಿಯಾದಂಥ ಕ್ವಶನ್ ಬರ್ತದೆ. ಇದ್ರ ಬಹಳ ಅಂದ್ರೆ ಬಹಳ ರಿಪೀಟೆಡ್ ಆಗಿರುವಂಥ ಕ್ವಶನ್ಗಳು, ಇದನ್ನ ನೆನಪಿಟ್ಕೊಳ್ಳಿ. ಅದೇ ರೀತಿ ಗ್ಲೋಬಲ್ ಕ್ಲೈಮ್ಯಾಟಿಕ್ ಟೈಪ್ಸ್, ಹೌದಾ? ಸೊ ಏನಾಗುತ್ತೆ, ಪ್ರೆಷರ್ ಮತ್ತೆ ಟೆಂಪ್ರೇಚರ್ ಅಂದ್ರೆ ಏನಾಗುತ್ತೆ, ಆಟೋಮೆಟಿಕ್ ಆಗಿ ಏನಾಗುತ್ತೆ, ಮಳೆಗಳ ಒಂದು ಸಾರಿ ಏನು ವೃಷ್ಟಿ ಅಂತ ಕರಿತೀವಿ ನಾವು, ಹೌದಾ? ಪ್ರೆಸಿಪಿಟೇಷನ್, ಆ ಪ್ರೆಸಿಪಿಟೇಷನ್ ಪರ್ಸೆಂಟೇಜ್ ಮೇಲೆ ಒಂದು ವಾಯುಗುಣ ಚೇಂಜ್ ಆಗೋ ಚಾನ್ಸ್ ಇರ್ತದೆ. ಸೊ ವಾಯುಗುಣ, ಉಷ್ಣತೆ, ಮಳೆ, ಆರ್ದ್ರತೆ, ಈ ಒಂದೆಲ್ಲ ಅಂಶಗಳ ಮೂಲಕ ಏನಾಗುತ್ತೆ, ಒತ್ತಡದ ಒಂದು ಅಂಶಗಳ ಮೂಲಕ ಆ ಒಂದು ವಾಯುಗುಣ ಏನ ಚೇಂಜ್ ಆಗ್ತಾ ಇರ್ತದೆ. ಹಲವಾರು ವರ್ಷಗಳವರೆಗೆ ಒಂದೇ ರೀತಿಯಂತ ಹವಾಮಾನವನ್ನ ತೋರಿಸ್ತಾ ಇದ್ರೆ ಅವಾಗ ಅದಕ್ಕೆ ವಾಯುಗುಣದ ಒಂದು ವಿಧ ಅಂತ ಕರಿತೀವಿ. ಆ ವಾಯುಗುಣ ವಿಧ ಯಾವುದು? ಫಾರ್ ಎಕ್ಸಾಂಪಲ್ ಮೆಡಿಟರೇನಿಯನ್ ಮಾದರಿ ವಾಯುಗುಣ, ಸ್ಟೆಪೀಸ್ ಅಂದ್ರೆ ಏನು, ಸವನ್ನ ಅಂದ್ರೆ ಏನು, ಹುಲ್ಲುಗಾವಲಲ್ಲ ಮಾದರಿಯ ವಾಯುಗುಣ, ಹೌದಾ? ಉಷ್ಣವಲಯದ ವಾಯುಗುಣ, ಉಷ್ಣವಲಯದ ಮಾನ್ಸೂನ್ ರೀತಿಯ ವಾಯುಗುಣ. ಸೊ ನಮ್ಮ ಇಂಡಿಯಾದಾಗ ಯಾವ್ದದ ಪರ್ಟಿಕ್ಯುಲರ್ ಆಗಿ ಈ ಎಲ್ಲ ಅಂಶಗಳನ್ನ ಕೇಳುವಂಥದ್ದು. ಇದು ತುಂಬಾ ಒಂದು ಕಾನ್ಸೆಪ್ಟ್ ಅರ್ಥ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಏನಾಗುತ್ತೆ, ಇದರಿಂದ ವೆಜಿಟೇಷನ್ ಬರ್ತದೆ, ಸಸ್ಯವರ್ಗಗಳು ಬರ್ತದೆ, ಸಸ್ಯವರ್ಗಗಳಿಂದ ಪ್ರಾಣಿ ವರ್ಗ ಬರ್ತದೆ, ಪ್ರಾಣಿ ವರ್ಗದಿಂದ ಅಲ್ಲಿ ಮಳೆ ಬೀಳುವಂಥದ್ರ ಮೇಲೆ ಮಣ್ಣಿನ ಒಂದು ಅಂಶ ಬರ್ತದೆ, ಆ ಮಣ್ಣಿನ ಮೇಲೆ ನೆಕ್ಸ್ಟ್ ಖನಿಜ ಲವಣಗಳು ಬರ್ತಾವೆ. ಸೊ ಈ ರೀತಿ ಒಂದಕ್ಕೊಂದು ಇಂಟರ್ಲಿಂಕ್ ಇರ್ತದೆ. ಸೊ ಪ್ರತಿಯೊಂದನ್ನು ಕೂಡ ನೀಟಾಗಿ ಓದ್ಕೋಬೇಕಾಗತ್ತೆ. ಈ ಒಂದು ಕಾನ್ಸೆಪ್ಟು ಸಿಂಪಲ್ ಇರುವಂಥದ್ದು ಓದಿ. ಸೊ ಆಲ್ರೆಡಿ ಹೇಳ್ದಂಗೆ ಈ ಒಂದು ಕಾಂಟ್ಯಾಕ್ಟ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಆಮೇಲೆ ಚಿಗುರು ಧಾರವಾಡ ಆ್ಯಪನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಜಾಯ್ನ್ ಆಗಿ. ಸೊ ನೆಕ್ಸ್ಟ್ ಏನಿದೆ, ಇನ್ನೊಂದು 10 ಡೇಸಲ್ಲಿ, ಈಗ ಆಲ್ರೆಡಿ 20 ಡೇಸ್ ಆಯಿತು, ಇನ್ನೊಂದು 10 ಡೇಸಲ್ಲಿ ಏನಾಗುತ್ತೆ, ಆಲ್ಮೋಸ್ಟ್ ಎಕನಾಮಿಕ್ಸ್ ಮತ್ತು ಫಿಸಿಕಲ್ ಜಿಯೋಗ್ರಫಿ ಮುಗೀತದೆ. ಇದಾದ್ಮೇಲೆ ನಿಮ್ಮ ನೆಕ್ಸ್ಟ್ ಫೇವ್ರೇಟ್ ಯಾವುದು, IC Indian constitution ಇರುವಂಥದ್ದು, ಇನ್ನೊಂದು ಕಡೆ ಫಿಸಿಕ್ಸ್ ಇರುವಂಥದ್ದು. ಅದಕ್ಕೊಂದು ಬೇರೆ ರೀತಿಯಂತ ಪ್ಲ್ಯಾನ್ ಮಾಡಿದ್ದೀವಿ, ಅದನ್ನು ನಾವು ಅನೌನ್ಸ್ ಮಾಡ್ತೀವಿ ಬೇಗಲ್ಲಿ. ಸೊ ಇವತ್ತಿನ ಒಂದು ಆಲ್ರೆಡಿ ಸ್ವಲ್ಪ ಈ ವಿಡಿಯೋ ಹಾಕೋದು ಲೇಟ್ ಆಯಿತು, ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ. 19 ಮತ್ತು 20th test ಏನಿದೆ, ಸ್ವಲ್ಪ ಆಫೀಸಲ್ಲಿ ನಮ್ಮದು ಕಂಪ್ಯೂಟರ್ ಸಮಸ್ಯೆ ಇದರಿಂದ ಸ್ವಲ್ಪ ಲೇಟ್ ಆಗಿದೆ. ಇದನ್ನು ನಾಳೆ ಸಂಡೇ ಏನಿದೆಯಲ್ಲ ನಾವು ಈವ್ನಿಂಗ್ ಅನ್ನೋದ್ರೊಳಗಡೆ ಎರಡು ಅಪ್ಲೋಡ್ ಮಾಡ್ತೀವಿ. Don't worry, with explanation ಪ್ರತಿಯೊಂದು ಇರ್ತದೆ. ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಈ ನಂಬರ್ಗೆ ಕ್ವೆರಿಗೆ ಫೋನ್ ಮಾಡಿ. We will reply to you, we will heard you. Okay, ನಿಮ್ದು ಏನೇ ಸಮಸ್ಯೆ ಇದ್ದರೆ ಇದನ್ನು ಮಾಡ್ತೀವಿ. ಹಾಗೆ ಏನಾದರೂ ನಿಮ್ಮ ಹತ್ರ ಸಜೆಷನ್ ಇದ್ದರೆ, ನಿಮ್ಮಿಂದ ನಮಗೆ ಸಜೆಷನ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. Okay, thank you, bye.